ಇವರೆಲ್ಲ ಅಣ್ಣ ಅವ್ರು ನೋಡ್ಬೇಕಂತ ಬಂದಿದ್ದಾರೆ, ಸ್ವಲ್ಪ ಬರೀರಿಯಪ್ಪ. ಅಣ್ಣ ಅಣ್ಣ
ಏನಪ್ಪಾ? ಓ ಗೋಪಾಲ್, ಏನ್ ಸುಬ್ಬಣ್ಣವರು?
ನಮಸ್ಕಾರ.
ಓ ರಾಜಾರಾಮ್, ನೀವು ಬಂದ್ಬಿಟ್ಟಿದ್ದೀರಿ. ಏನ್ ಸಮಾಚಾರ? ಯಾವಾಗ ಬಂದ್ರಿ?
ಈಗ ತಾನೇ ಈಗ ತಾನೇ ಬರ್ತಾ ಇದೀವಿ ಸರ್. ನೂರು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡ ಚಿತ್ರರಂಗದ ಏಳಿಗೆ ಕಾರಣರಾಗಿ ಕನ್ನಡದ ಮನಮಾತಾಗಿರೋ ನಿಮ್ಮನ್ನ ನೋಡಿ ಆನಂದಿಸಿ ಅಭಿನಂದಿಸಬೇಕು ಅಂತ ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ ಸರ್.
ಅಭಿಮಾನಿಗಳೇ, ನಿಮ್ಮ ಈ ವಿಶ್ವಾಸಕ್ಕೆ ಯಾವ ರೀತಿ ಕೃತಜ್ಞತೆ ಸಲ್ಲಿಸಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ರಂಗಭೂಮಿಗಾಗಲಿ ಚಿತ್ರರಂಗಕ್ಕಾಗಲಿ ಕಿಂಚಿತ್ ಸೇವೆ ನನ್ನಿಂದ ಸಲ್ಲಿದ್ರೆ ಅದಕ್ಕೆ ಕಾರಣ ನಾನಲ್ಲ. ಈ ಗೌರವ ಎಲ್ಲ ಸಲ್ಬೇಕಾದ ನಮ್ಮ ಅಪ್ಪಾಜಿಯವರಿಗೆ. ಇದಕ್ಕೆಲ್ಲ ಕಾರಣ ನಮ್ಮ ಅಪ್ಪಾಜಿಯವರು. ಬನ್ನಿ ಒಳಗಡೆ ಹೋಗೋಣ. ಇವರೇ ನಮ್ಮ ತಂದೆಯವರು, ನಮಗೆ ಬೆಳಕನ್ನು ತೋರಿಸ್ಕೊಟ್ಟ ದೇವರು ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಅಂತ.
ಅಲ್ರಿ, ಇವ್ರ ತಂದೆಯವ್ರ ಪಾತ್ರ ನೀವು ನೋಡಿರ್ಲಿಲ್ಲ. ಕುರುಕ್ಷೇತ್ರದಲ್ಲಿ ಭೀಮ, ಕೃಷ್ಣ ಲೀಲೆಯಲ್ಲಿ ಕಂಸ, ಹಾ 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 ಎಲ್ಲ ಪಾತ್ರಗಳು ನನ್ನ ಕಣ್ಣು ಕಟ್ಟಿದ ಹಾಗಿದೆ. ಹಾ.
ನಡೀರಿ, ಕೂತ್ಬಿಡಿ. ಸಿಂಗಾನಲ್ಲೂರು ಅಂತ ಹೇಳಿ ಕೊಳ್ಳೇಗಾಲದ ಹತ್ರ ಇದೆ. ನಾನು ಹುಟ್ಟಿದೂರು ನಮ್ಮ ತಾಯಿ ಊರು ದೊಡ್ಡಗಾಜನೂರು ಅಂತ. ಚಾಮರಾಜನಗರದಿಂದ ಹದಿಮೂರು ಮೈಲಿ ದೂರದಲ್ಲಿರೋ ತಾಳವಾಡಿ ಸರ್ಕಾರದಲ್ಲಿದೆ. ಇನ್ನು ನಾನು ಹುಟ್ಟಿದ ಊರು, ನನಗೆ ತುಂಬಾ ಮಮತೆ ನಮ್ಮ ಊರಿನ ಮೇಲೆ. ಹುಟ್ಟು ಕಲಾವಿದರಾಗಿದ್ದ ನಮ್ಮ ಅಪ್ಪಾಜಿಯವರ ಸಹಾಯದಿಂದ ಬಾಲ್ಯದಲ್ಲೇ ನಾನು ಅವ್ರ ಜೊತೆ ನಾಟಕದ ಕಂಪನಿ ಸೇರ್ಬಿಟ್ಟೆ. ಆಗ ಮದ್ರಾಸಿನ ಸುಪ್ರಸಿದ್ಧ ನಿರ್ದೇಶಕ ಮತ್ತು ನಿರ್ಮಾಪಕರಾಗಿದ್ದಂತಹ ಕೆ ಸುಬ್ರಹ್ಮಣ್ಯಂರವರು ಕನ್ನಡ ಪ್ರಹ್ಲಾದ ಚಿತ್ರವನ್ನ ಪ್ರಾರಂಭ ಮಾಡಿದ್ರು. ನಮ್ಮ ಅಪ್ಪಾಜಿಯವ್ರ ಜೊತೆಲಿ ನನಗೇ ನೆನಪಿಲ್ಲದ ಒಂದು ಪುಟಾಣಿ ಪಾತ್ರ ಮಾಡಿದೆ. ಮಹಾತ್ಮ ಚಿತ್ರ ಸಂಸ್ಥೆಯವರು ಶ್ರೀನಿವಾಸ ಕಲ್ಯಾಣ ಅನ್ನುವಂತಹ ಚಿತ್ರವನ್ನ ತಯಾರಿಸ್ತಾ ಇದ್ರು. ಈಗಿನ ನನ್ನ ಮಿತ್ರ ನಿರ್ದೇಶಕರಾದಂತಹ ಆರೂರು ಪಟ್ಟಾಭಿಯವರ ಜೊತೆಯಲ್ಲಿ ಏಳು ಜನ ಸನ್ಯಾಸಿಗಳ ಪೈಕಿ ನಾನು ಒಬ್ಬನಾಗಿ ಅಭಿನಯಿಸುವಂತಹ ಒಂದು ಅವಕಾಶ ಬಂತು. ಸರಿ, ಅಭಿನಯಿಸಿದೆ. ಚಿತ್ರನೂ ಮುಗೀತು, ಅದು ಬಿಡುಗಡೆ ಆಯಿತು. ನನ್ನ ಕೆಲವು ಮಿತ್ರರ ಜೊತೆನಲ್ಲಿ ಚಿತ್ರ ನೋಡೋಣ ಅಂತ ಹೇಳಿ ಹೋಗಿ ಕೂತೆ. ಸರಿ, ನಾನು ಅಭಿನಯಿಸಿದ್ದಂತಹ ದೃಶ್ಯ ಕೂಡ ಬಂತು. ನಾನು ಎಲ್ಲಿದ್ದೀನಿ ಎಲ್ಲಿದ್ದೀನಿ ಅಂತ ನೋಡೋದ್ರಲ್ಲಿ ಆ ದೃಶ್ಯ ಹೊರಟು ಹೋಗಿತ್ತು. <laughs> ಕೀರ್ತಿಶೇಷ ಗುಬ್ಬಿ ಕರ್ನಾಟಕ ಸಂಸ್ಥೆಯ ಯಜಮಾನರಾದ ವೀರಣ್ಣನವರು, ದುಮ್ಮಿ ಮುರುಗಪ್ಪನವರು, ಬಸವರಾಜಪ್ಪನವರು, ನಮ್ಮ ಎಚ್ ಎಲ್ ಎನ್ ಸಿಂಹ ಅವರು, ಮೇಯಪ್ಪ ಚೆಟ್ಟಿಯಾರ್ ಜೊತೆಲಿ ತಯಾರಿಸಲಿದ್ದ ಚಿತ್ರದಲ್ಲಿ ಪಾತ್ರ ಅಭಿನಯಿಸೋದಕ್ಕೋಸ್ಕರ ನನ್ನನ್ನ ಮುತ್ತರಾಜು ಆಗಿದ್ದ ನನ್ನನ್ನ ರಾಜ್ಕುಮಾರ್ನನ್ನಾಗಿ ನಿಲ್ಲಿಸಿದ ಮೊದಲನೇ ಚಿತ್ರ ಬೇಡ್ರ ಕಣ್ಣಪ್ಪ.
ಅವರಲ್ಲಿ ಕಾಣ್ತಾ ಇಲ್ಲಲ್ಲ?
ಅವ ಊರಲ್ಲಿದ್ದಾರೆ, ಗಾಜನೂರಲ್ಲಿ. ವರದರಾಜು, ಪಾರ್ವತಿ ಶಾರದಾ ಕರ್ಕೊಂಬ ಇಲ್ಲಿ.
ಇವನೇ ನನ್ನ ತಮ್ಮ ವರದರಾಜು. ಈಕೆ ನನ್ನ ಹೆಂಡತಿ ಪಾರ್ವತಿ ಅಂತ. ಆಮೇಲೆ ಇವನ್ ನನ್ನ ಮೊದಲನೇ ಮಗ ನಾಗರಾಜ್ ಶಿವಪುಟ್ಟ ಸ್ವಾಮಿ ಅಂತ ಹೇಳಿ. ನಮ್ಮ ಅಪ್ಪಾಜಿಯವರ ಹೆಸರು ಪುಟ್ಟಸ್ವಾಮಿ ಅಂತ, ನಮ್ಮ ತಂದೆಯವರ ಹೆಸರು. ಇವಳು ನನ್ನ ಎರಡನೇ ಮಗಳು ಲಕ್ಷ್ಮಿ ಅಂತ. ಅವರು ಮೂರನೇವರು ರಾಘವೇಂದ್ರ ರಾಜು ಅಂತ. ರಾಜಾರಾಮ್ ಅವರೇ, ನಿಮ್ಮ ಮಂತ್ರಾಲಯ ಮಾತಿನ ನಡೀತಾ ಇದ್ದ ಟೈಮ್ನಲ್ಲಿ ಹುಟ್ಟಿದವನು. ಆಕೆ ನನ್ನ ತಮ್ಮನ ಹೆಂಡತಿ ಶಾರದಮ್ಮ ಅಂತ. ಆತನ ಮಕ್ಕಳು ಅವಳು ಉಷಾ ಅಂತ, ಅವಳು ಆಶಾ ಅಂತ, ಲತಾ ಅಂತ ಹೇಳಿ ಕಾನ್ವೆಂಟ್ ಹೋಗಿದ್ದಾಳೆ. ಇವರು ಬಾಲಕೃಷ್ಣ ಅಂತ, ನನ್ನ ಭಾವ ಹಾಗೂ ಸ್ನೇಹಿತ. ಆಕೆ ಆತನ ಪತ್ನಿ ನನ್ನ ತಂಗಿ ಶಾರದಮ್ಮ. ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ, ತಗೊಳ್ಳಿ. ಬಹಳ ತೊಂದರೆ ತಗೋತಾ ಇದ್ದೀರಾ. ಏನ್ ಗೋಪಾಲ್, ಯಾವ ಸಿಸ್ಟಮೇ ತೊಂದ್ರೆ ಹೇಳಿ.
ರಾಜ್ಕುಮಾರ್ ಅವರೇ, ಇದು ಯಾರದು ಫೋಟೋ?
ಹ್ಮ್, ಅದು ಅಪ್ಪಣ್ಣಪ್ಪನವರು ಅಂತ ಹೇಳಿ ನಮಗೆ ನಮ್ಮ ತಂದೆಯವರು ಗುರುಗಳು ಮತ್ತು ಪೂಜ್ಯರು. ಇವತ್ತಿನ ನಮ್ಮ ಏಳಿಗೆಗೆ ಅವರ ಪ್ರೇಮಾಶೀರ್ವಾದವು ಕಾರಣವೇ. ಈಗ ಅವರು ಕೊಯಮತ್ತೂರಿನಲ್ಲಿದ್ದಾರೆ.
ಇದ್ದಾರೆ.